A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನೇ ದಿನೇ ಹೆಚ್ಚಾಗ್ತಾ ಇದೆ ವಿದ್ಯುತ್ ಕಳ್ಳತನ. ಸಿಂದಗಿ ತಾಲೂಕಿನ ಆಲಮೇಲ ಶಾಖೆಯ ಹಿಕ್ಕಣಗುತ್ತಿ ಪಂಚಾಯಿತಿ ಗ್ರಾಮದ ಮೇಲೆ ಹೆಸ್ಕಾಂ ಅಧಿಕಾರಿಗಳು ಏಕಾಏಕಿ ದಾಳಿಯನ್ನು ಮಾಡಿದ್ದಾರೆ. ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರು ಹಾಗೂ ಶಾಖಾಧಿಕಾರಿಗಳಾದ ಎಚ್. ಎಂ. ಮುಲ್ಲಾ ಅವರ ನೇತೃತ್ವದ ಆಜ್ಞೆಯ ಮೇರೆಗೆ ಲೈನ್ಮ್ಯಾನ್ಗಳು ಮನೆಯ ಮೇಲೆ ದಾಳಿ ಮಾಡಿದ್ದು, ಮನೆಯ ಸರ್ವಿಸ್ ವೈರ್ಗಳು, ಹೀಟರ್ಗಳು, ನೀರಿನ ಮೋಟಾರ್, ಕರೆಂಟ್ ಬಳಕೆಯ ಇತ್ಯಾದಿ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮನೆಯ ಸರ್ವಿಸ್ ವೈರ್ ಕಡಿತಗೊಳಿಸಿದ್ದಾರೆ ಹಾಗೂ ಗ್ರಾಹಕರಿಗೆ ಅಕ್ರಮವಾಗಿ ವಿದ್ಯುತ್ ಬಳಕೆ ಮಾಡಬಾರದು, ಅದು ಅಪರಾಧ ಅಂತ ತಿಳುವಳಿಕೆ ಹೇಳಿದ್ದಾರೆ. ಒಂದು ವೇಳೆ ಅಕ್ರಮವಾಗಿ ವಿದ್ಯುತ್ ಬಳಕೆ ಮಾಡಿದರೆ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಮುನ್ನೆಚ್ಚರಿಕೆ ನೀಡಿದ್ದಾರೆ ಮತ್ತು ಹೆಸ್ಕಾಂ ಪರವಾನಗಿ ಪಡೆದು ಸರ್ಕಾರದ ಗೃಹಜ್ಯೋತಿ ಸೌಲಭ್ಯ ಪಡೆದುಕೊಳ್ಳಬೇಕು ತಿಳುವಳಿಕೆ ಹೇಳಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಲೈನ್ಮನ್ಗಳಾದ ಹೈದರ್ ಚಟರ್ಕಿ, MD Poojary, CB Poojary, ಅಶದುಲ್ಲಾ ಕಮತಗಿ, ಬೀರಪ್ಪ ದೇವರಮನಿ, ಗುಳಕಿ ಗುರು ಹಾಳಕಿ ಮತ್ತು ಗ್ರಾಮ ವಿದ್ಯುತ್ ಪ್ರತಿನಿಧಿ ಶ್ರೀಶೈಲ್ ಚಾಗಶೆಟ್ಟಿ, ಮೌನೇಶ್ ಬಡಿಗೇರ್ ಉಪಸ್ಥಿತರಿದ್ದರು. ವರದಿ ವಶೀಂ ಗೋಗಿ, A9 news, Sindagi.
Alamel 2 ಶಾಖೆಯ ಹಿಕ್ಕಣಗುತ್ತಿ ಮತ್ತು ನಾಗರಳ್ಳಿ ಗ್ರಾಮಗಳ ಮೇಲೆ ನಾವು ನಮ್ಮ ಲೈನ್ಮನ್ ತಂಡ ಪೂರ್ತಿ ದಾಳಿ ಮಾಡಿದ್ದೇವೆ. ಎಲ್ಲ ಮನೆಗಳ ಅನಧಿಕೃತವಾಗಿರ್ತಕ್ಕಂತಹ ಮನೆಗಳ ಮೇಲೆ ಸರ್ವಿಸ್ ವೈರ್ ಮತ್ತು ವಾಟರ್ ಹೀಟರ್ ಇವೆಲ್ಲ ನಾವು ವಶಪಡಿಸಿಕೊಂಡಿದ್ದೇವೆ. ಎಲ್ಲ ನನ್ನ ಏನು ವಿದ್ಯುತ್ ಗ್ರಾಹಕರಲ್ಲಿ ಮನವಿ ಮಾಡ್ಕೊಳ್ಳಪ್ಪ ಅಂತಂದರೆ, ಯಾಕಂದ್ರೆ ಮೀಟರ್ ಪರವಾನಗಿ ತೆಗೆದುಕೊಂಡು ತಾವೆಲ್ಲರೂ ಏನದ ಸರ್ವಿಸ್ ವೈರ್ಗಳನ್ನು ಹಾಕೋಬೇಕು. ಸರ್ಕಾರ ಸೌಲಭ್ಯ ಏನು ಗೃಹ ಜ್ಯೋತಿ ಏನದ ಅದರ ಸದುಪಯೋಗ ಪಡ್ಕೋಬೇಕಂತೇಳಿ ಈ ಮೂಲಕ ತಮ್ಗೆಲ್ಲರಿಗೂ ಕೇಳ್ಕೊಳ್ತದೆ. ಸಾವಕಾಶ ಸಮಾಧಾನ. ಏ ನೋಡ್ರಿ ಅಲ್ಲಿ ವಾರ.
ಅದು ಯಾರು ರೈಟ್ ಹಾಕೊಳ್ಳೋರು ಮನಿ ಉತ್ತಾರ ತಗೊಳ್ಳೋರು.